ಈ ಈ ಬೇವರ್ಸಿ ರೇಪಿಸ್ಟ್ಗಳು, ಈ ಬೇವರ್ಸಿ ನನ್ನ ಮಕ್ಕಳು ಮಾಡಿದಾರಂತೆ. ಲೆಕ್ಕ ಬೋಳಿ ಮಕ್ಕಳ ತಿಕಾ ಬಿಟ್ಕೊಂಡು ಬಂದು ಬೂದಿ ಬಳ್ಕೊಂಡು ಹಿಮಾಲಯದಿಂದ ಬಂದಿದ್ದೀವಿ ಅಂತ ಹೇಳಿದವ್ರಿಗೆ ಅವ್ರ ಕಾಲ್ ನಮಸ್ಕಾರ ಮಾಡ್ತೀರಾ, ಅವ್ರ ಗಂಟೆಗೆ ನಮಸ್ಕಾರ ಮಾಡ್ತೀರಾ? ಆ ಹಿಂದುತ್ವ ಅಂತ ಕೇಸರಿ ಬಟ್ಟೆ ಹಾಕೊಂಡು ಬೋಳಿ ಮಕ್ಕಳು ಒಬ್ಬನು ಕೂಡ ಹೆಣ್ಮಕ್ಳ ಪರವಾಗಿ ಮಾತಾಡ್ತಾ ಇಲ್ಲ. ಅವಳು ಬ್ರಾಹ್ಮಣರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ಆಚಾರರಾಗಿರ್ಬೋದು, ತಿಗಳರಾಗಿರ್ಬೋದು, ಕುರುಬರಾಗಿರ್ಬೋದು, ಬಟ್ ಸತ್ತಿರೋದು ಒಂದು ಹೆಣ್ಮಗಳು. ದಡ್ಡ ಅನ್ಸುತ್ತೆ ಹೋಮ್ ಮಿನಿಸ್ಟರ್, ಕರ್ನಾಟಕದ ಹೋಮ್ ಮಿನಿಸ್ಟರ್ ದಡ್ಡ. ಇಷ್ಟು ದೊಡ್ಡ ಆರೋಪ ಇಂದ ಅನ್ಕೊಂಡು ಹಿಂದುಳಿದ ವರ್ಗಗಳ ಓಟುಗಳನ್ನ ಕೆರ ಕೆರ ಕಿತ್ತೋಗುತ್ತೆ ನೋಡ್ರಿ, ಕೆರ ಕಿತ್ತೋಗುತ್ತೆ ಮಗನೇ. ಕ್ಯಾಬಿನೆಟ್ ಮಿನಿಸ್ಟರ್ಗಳನ್ನ ಬಿಡಲ್ಲ, ಸಿ ಎಂ ನ ಬಿಡಲ್ಲ. ನಿಮ್ಮಂತ ಪೊರ್ಕಿಗಳು ನನ್ ಶಾ ಇಂಥವ್ರು ನಂಬ್ಕೊಂಡು ನೀವು ಓಟ್ ಹಾಕ್ತೀರಾ? ನಮ್ ಕುಮಾರಣ್ಣ, ನಮ್ ಸಿದ್ದರಾಮಯ್ಯ, ಅಹಿಂದ. ಯಾವ ಅಹಿಂದ ರೀ? ಡೋಂಗಿ ಸಿದ್ದರಾಮಯ್ಯ. ನೀವೇನ್ ರಾಜ್ಯನ ನೀನು? ಏ ಸಿದ್ದರಾಮಯ್ಯ, ನೀನೇನ್ ರಾಜನೇನಯ್ಯ? ನೀನೇನ್ ರಾಜನೂ ಅಲ್ಲ, ನಾವ್ ಯಾರು ಇಲ್ಲಿ ಗುಲಾಮರು. ನಿನ್ನ ಸಂಪತ್ತಿಗೆ ನನ್ನ ಸವಾಲ್, ನಿನ್ನ ಸಂಪತ್ತಿಗೆ ನನ್ನ ಸವಾಲ್. ಪೊಲೀ ಪೊಲೀಸರನ್ನ ನಾವು ನಂಬೋದು ಇಲ್ಲ. ಯಾಕೆ ಅಂತಂದ್ರೆ ಇವರುಗಳು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಆರೋಪಿಗಳನ್ನ ಬಚಾವ್ ಮಾಡಕ್ಕೆ. ಈ ದಣಿಗಳು ಸುಮಾರು ಒಂದು ಹನ್ನೆರಡು ಸಾವಿರ ಕೋಟಿಯಿಂದ ಹದಿನೈದು ಸಾವಿರ ಕೋಟಿವರೆಗೂ ನೀರ್ ತರ ಖರ್ಚು ಮಾಡ್ತಾ ಇದ್ದಾರೆ. ಯಾವ ಎಂ ಎಲ್ ಎನೂ ಬಿಟ್ಟಿಲ್ಲ, ಯಾವ ಸರ್ಕಾರನೂ ಬಿಟ್ಟಿಲ್ಲ, ಯಾವ ಹೋಮ್ ಮಿನಿಸ್ಟ್ರು ಬಿಟ್ಟಿಲ್ಲ, ಯಾವ ಅಪೋಸಿಷನ್ ಲೀಡರ್ನೂ ಬಿಟ್ಟಿಲ್ಲ, ಎಲ್ಲರಿಗೂ ದುಡ್ಡು ಕೊಡ್ತಾ ಇದ್ದಾರೆ. ಕಾರಣ ಯಾಕೆ ಅಂತಂದ್ರೆ ತಾವು ಮಾಡಿರುವಂತ ಕೊಲೆಗಳನ್ನ, ತಾವು ಮಾಡಿರುವಂತ ಕಿಡ್ನಾಪನ್ನ, ತಾವು ಮಾಡಿರುವಂತ ಅತ್ಯಾಚಾರವನ್ನ ಈಗ ಇದು ಭುಗಿಲೆದ್ದೋಗಿದೆ. ಮುಂಚೆ ಅಂದ್ರೆ ಪಾಪ ಧರ್ಮಸ್ಥಳದಲ್ಲಿ ಆ ಗಿರೀಶ್ ಮಟ್ಟಣ್ಣವರು, ಆ ಮಹೇಶಣ್ಣ, ಒಂದಷ್ಟು ಜನ ಸಮೀರು ಅವರೆಲ್ಲ ಮಾಡ್ತಾ ಇದ್ರೆ ಅವ್ರುಗಳಿಗೆ ಸುಳ್ಳು ಕೇಸ್ ಹಾಕ್ಸೋದು, ಮುಸ್ಲಿಂ ಅನ್ನೋದು, ಮಾಡೋ ಕೆಲಸ ಎಲ್ಲ ಬ್ಲ್ಯಾಕ್ ಮೇಲರ್ ಅನ್ನೋದು. ಒಂದ್ ಹೆಜ್ಜೆ ಮುಂದೆ ಹೋಗಿ ಒಬ್ಬ ಸ್ಯಾಟಲೈಟ್ ಓನರು ಅವ್ರುಗಳಿಗೆ ಬ್ರ್ಯಾಂಡೇ ಮಾಡ್ತಾನೆ. ನಮಗ್ ಮಾಡ್ಲಿ, ನಮಗೆ ನಮ್ಮ ವಿರೋಧಿಗಳು ಏನ್ ಹೇಳಿದ್ರು ನನಗೊಂಥರ ಖುಷಿ. ಯಾಕೆ ಅಂತಂದ್ರೆ ಆ ಅವಮಾನ ಆಗುವಂತ ನರನೇ ನಮ್ಗಿಲ್ಲ. ಓಕೆ, ಒಂದಂತೂ ನಿಜ, ನನಗೆ ಹುಚ್ಚು ಎಬ್ಬರ್ಸೋದು ಗೊತ್ತು, ಹುಚ್ಚು ಬಿಡಿಸೋದು ಗೊತ್ತು. ಒಂದಂತೂ ನಿಜ, ಯಾವತ್ತೇ ಆಗ್ಲಿ ದಡ್ರನ್ನ ಎದುರಾಕೊಂಬೇಕಂತೆ, ಬುದ್ಧಿವಂತರನ್ನ ಯಾವತ್ತೂ ಎದುರಾಕಣಕ್ಕೆ ಹೋಗ್ಬಾರ್ದು. ಅದು ತಮ್ಮದೇ ಆದಂತ ಒಂದು ಸಾಧನೆ ಮಾಡಿರುವಂತ ವ್ಯಕ್ತಿಗಳನ್ನ ಯಾವುದೇ ಕಾರಣಕ್ಕೂ ಸಮಾಜದಲ್ಲಿ ಎತ್ತಾಕ ಎದುರಾಕೊಳ್ಬಾರ್ದು. ಇವತ್ತು ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳಿದಾನೆ, ಎಸ್ ಐ ಟಿ ಮಾಡಲ್ಲ ಅಂತ. ಮಧ್ಯರಾತ್ರಿಲಿ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಮ್ಗೆ ಮಧ್ಯರಾತ್ರಿನೇ ಸ್ವತಂತ್ರ ಸಿಕ್ಕಿದ್ದು. ಈ ಮಧ್ಯರಾತ್ರಿಲಿ ಈ ಲೈವ್ ಮುಖಾಂತರ ನಾನು ನಿಮ್ಗೆಲ್ಲ ಕೇಳೋದೇನು ಅಂತಂದ್ರೆ, ಇಂಥ ದರಿದ್ರ ನನ್ನ ಮಕ್ಕಳನ್ನ ನಾವು ಎಂ ಎಲ್ ಎ ಮಿನಿಸ್ಟರ್ ಆಗಿ ಆಯ್ಕೆ ಮಾಡಿದ್ರಲ್ಲ, ಖಂಡಿತ ಇವರು ಸಾರ್ವಜನಿಕರ ಸೇವೆ ಮಾಡುವಂತ ವ್ಯಕ್ತಿಗಳ. ಅವನು ಮಂಗಳೂರು ಎಸ್ ಪಿ ಪ್ರತಾಪ್ ರೆಡ್ಡಿ ಅಂತೆ, ಆಂಧ್ರ ಅವನು ಅನ್ಸುತ್ತೆ ಮೋಸ್ಟ್ಲಿ. ಅವನು ಕೇಳ್ತಾನೆ ಎವಿಡೆನ್ಸ್ ಎಲ್ಲಿದೆ ಅಂತ. ಸಾವಿರಾರು ಹೆಣ ನಾವು ಊತಾಕಿದ್ದೀನಿ, ಒಂದ್ ಹೆಣ ತಗೊಳ್ಳಿ ಪ್ರೈಮಾ ಫೇಶಿಯಾ, ಒಂದು ಪ್ರೈಮಾ ಫೇಶಿಯಾ ಎವಿಡೆನ್ಸ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಆಗಿ ನಾನೇ ಊತ ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಬಂದ್ರೆ ಆತನಿಗೆ ಪ್ರೊಟೆಕ್ಷನ್ ಕೊಟ್ಟು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಅವನು ದೇಶದ ಪ್ರಧಾನಮಂತ್ರಿ ಆಗಿದ್ರು ಸಹ ಆ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾದ್ದು ಪೊಲೀಸರ ಕೆಲಸ, ಅದ್ರ ಜೊತೆ ನಿಂತ್ಕೊಳ್ಬೇಕಾದ್ದು ಸರ್ಕಾರದ ಕೆಲಸ. ಬಟ್ ಇವೆರಡನ್ನೂ ಸರ್ಕಾರನೂ ಮಾಡ್ತಾ ಇಲ್ಲ, ಪೊಲೀಸರು ಮಾಡ್ತಾ ಇಲ್ಲ. ಅವನು ಆ ಭೀಮಾ ಬಂದು ಹೆಚ್ಚು ಕಡಿಮೆ ಹದಿನೈದು ದಿವಸ ಆಯ್ತು. ಹದಿನೈದು ದಿವಸದಲ್ಲಿ ಅವನು ಕೊಟ್ಟ ಕಂಪ್ಲೇಂಟು, ಅವನ್ ಅವನು ರುಜುವಾತ್ ಮಾಡ ರುಜುವಾತ್ ಮಾಡಿದಂತ ಎಫ್ ಐ ಆರ್, ಆಮೇಲೆ ಸ್ವ ಇಚ್ಛಾ ಹೇಳಿಕೆ ಬಿಟ್ರೆ ಮುಂದಕ್ಕೆ ಹೋಗೇ ಇಲ್ಲ. ಅಕಸ್ಮಾತ್ ಎಸ್ ಪಿ ಜಾಗದಲ್ಲಿ ನಾನಿದ್ದಿದ್ರೆ ಸರ್ಕಾರಕ್ಕೆ ಅಡಿಷನಲ್ ಮ್ಯಾನ್ ಫೋರ್ಸ್ ಬೇಕು, ಎಸ್ ಐ ಟಿ ಮಾಡಿ ಪ್ರೊಫೆಷನಲ್ ಆಗಿ ಇದನ್ನ ಹ್ಯಾಂಡಲ್ ಮಾಡಕ್ಕೆ, ಮಾನಿಟರ್ ಮಾಡಕ್ಕೆ. ಯಾಕಂದ್ರೆ ಸಾವಿರಕ್ಕೂ ಹೆಚ್ಚು ಹಣ ಊತಿದ್ದಾನೆ ಅಂತಂದ್ಮೇಲೆ ಒಂದು ಪೊಲೀಸ್ ಸ್ಟೇಷನ್ ಕೈಯಲ್ಲಿ, ಒಬ್ಬ ಇನ್ಸ್ಪೆಕ್ಟರ್ ಕೈಯಲ್ಲಿ, ಒಬ್ಬ ಎಸ್ ಪಿ ಕೈಯಲ್ಲಿ ಇದನ್ನ ಹ್ಯಾಂಡಲ್ ಮಾಡಕ್ಕಲ್ಲ. We need different type of, if I am being a S P, ನಾನು ಎಸ್ ಪಿ ಆಗಿದ್ರೆ ಇದನ್ನ ಮಾಡಬೇಕಾಗಿತ್ತು. ಆ ಎಸ್ ಪಿ ಅದನ್ನ ಮಾಡೋದು ಬಿಟ್ಟು ಸಾರ್ವಜನಿಕರಿಗೆ ಧಮಕಿ ಹಾಕ್ತಾನೆ. ನಾನು ಮಧ್ಯಾಹ್ನ ಅವನ ಆ ಎಸ್ ಪಿಗೆ, ಯಾಕಂದ್ರೆ ಅವನು ಧಮಕಿ ಹಾಕ್ತಾನೆ ಅಂತಂದ್ರೆ ಅವನಿಗೆ ಫಿಕ್ಸ್ ಮಾಡಕ್ಕೆ ನಮ್ಮ ಹತ್ರ ಕೆಪಾಸಿಟಿ ಇದೆ. ಅವನು ಎಸ್ ಪಿ ಕತೆ ಬಿಟ್ಟಾಕು, ಪೊಲೀಸ್ ಇಲಾಖೆ ಹಂಗಿರ್ಲಿ, ಪೊಲೀಸ್ ಇಲಾಖೆ ಅಂತೂ ಫುಲ್ ಬುಕ್ ಆಗಿದೆ. ನಮ್ಗಿರೋ ಮಾಹಿತಿ ಪ್ರಕಾರ ಅವನ್ ಪ್ರತಾಪ್ ರೆಡ್ಡಿಗೂ ಕೂಡ ನೂರು ಕೋಟಿ ಲಂಚ ಹೋಗಿದೆ ಅಂತ ಆರೋಪ ಇದೆ. ನಿಜನಾ ಸುಳ್ಳ ಆತನೇ ಹೇಳ್ಬೇಕಾಗಿದೆ. Hundred crores, this is what what ದಣಿಗಳು S ಪಿಗೆ ಎಸ್ ಪಿ ಕೊಡು ಅಂತ ನೂರು ಕೋಟಿ ಕೊಟ್ಟಿದ್ದಾರಂತೆ. ಅದಕ್ಕೋಸ್ಕರ ಎಸ್ ಪಿ ಬಣ್ಣ ಬದಲಾವಣೆ ಮಾಡಿದಾನಂತ. ಇನ್ನು ಕಮಿಂಗ್ ಟು ಹೋಮ್ ಮಿನಿಸ್ಟ್ರು ಇರೋದ್ರಲ್ಲಿ ಸ್ಟ್ರೈಟ್ ಫಾರ್ವರ್ಡ್ ದಡ್ಡ ಅನ್ಸುತ್ತೆ ಹೋಮ್ ಮಿನಿಸ್ಟರ್, ಕರ್ನಾಟಕದ ಹೋಮ್ ಮಿನಿಸ್ಟರ್ ದಡ್ಡ. ಇಷ್ಟು ದೊಡ್ಡ ಆರೋಪ ಆದ್ಮೇಲೆ ಧರ್ಮಸ್ಥಳಕ್ಕೆ ಅಲ್ಲಿ ಹೋಗಿ ಅವ್ರ ಜೊತೆ ಫೋಟೋ ಇಡ್ಸ್ಕೊಂಡು ಅವ್ರನ್ನ ಕರ್ಸ್ಕೊಂಡು ಹ್ಞೂ ಬಂದಿದ್ರು ನಾನು ಹೋಗಿದ್ದೆ ಅಂತ ಒಂದು ದೊಡ್ಡ ಎವಿಡೆನ್ಸ್ ಅನ್ನ ರಾಜ್ಯದ ಹೋಮ್ ಮಿನಿಸ್ಟರ್ ಬಿಡ್ತಾವನೆ. ಆ ಡೀಲ್ ಮಾಡಿರೋದು ಸರ್ಕಾರದಲ್ಲಿ ಸದಾಶಿವನಗರದವನು ಆದ್ರೂ ಕೂಡ, ಬಟ್ ಪಟ್ಟಭದ್ರ ಆಸಕ್ತಿಗಳು ನಿಲ್ಸಿರೋದು ಸಿದ್ದರಾಮಯ್ಯನ. ಸಿದ್ದರಾಮಯ್ಯ ಸ್ಟ್ಯಾಂಡ್ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಅಳ್ಳಾಡಲ್ಲ ಅಂತ ಸರ್ಕಾರದ ಬ್ರೋಕರ್ಗಳಿಗೆ ಒಂದು ಕಾನ್ಫಿಡೆನ್ಸ್ ಇದೆ. ಬಟ್ ಈ ಸತಿ ಸಿದ್ದರಾಮಯ್ಯನ ಸ್ಟ್ಯಾಂಡು ಉಲ್ಟಾ ಹೊಡೆಯುತ್ತೆ ಅಂತ ಸಿದ್ದರಾಮಯ್ಯನ್ ಕೂಡ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಒಂದೆರಡು ದೇಹಗಳು ಹೋಗಿಲ್ಲ, ನೂರಾರು ಆತ್ಮಗಳು. ಅವರನ್ನ ಸಾಯಿಸಕ್ಕೆ ಮುಂಚೆ ಅವರನ್ನ ಕಾಡಿ ಬೇಡಿ ರೇಪ್ ಮಾಡಿ ಕೈಕಾಲು ಮುರಿದಾಕಿ ಅವರ ಅವರ ಇಚ್ಛಾಶಕ್ತಿಯಲ್ಲಿ ಕ್ರೂರ ಮೃಗಗಳ ಜೊತೆ ನಡ್ಕೊಂಡು ಆ ಹೆಣ್ಣು ಮಕ್ಕಳನ್ನ, ಅದರಲ್ಲಿ ನಾನಾ ಜಾತಿಗಳವರಿದ್ದಾರೆ, ನಾವು ಲಿಂಗಾಯತರಿದ್ದಾರೆ, ಬ್ರಾಹ್ಮ ಅತಿ ಹೆಚ್ಚಿನ ಹೆಣ್ಣು ಮಕ್ಕಳು ಬ್ರಾಹ್ಮಣರು. ಬ್ರಾಹ್ಮಣರ ಹೆಣ್ಮಕ್ಳು ನೋಡಕ್ಕೆ ಸ್ವಲ್ಪ ತೆಳ್ಳಗ್ ಬೆಳ್ಳಗಿರ್ತಾರೆ. ಈ ಈ ಬೇವರ್ಸಿ ನನ್ನ ಮಕ್ಕಳು, ಓಕೆ, ದೇವ್ ದೇವ್ರ ಹೆಸರು ಹೇಳ್ಕೊಂಡು ಅತಿ ಹೆಚ್ಚು ರೇಪ್ ಮಾಡಿರೋದು ಬ್ರಾಹ್ಮಣರ ಮಕ್ಕಳು. ಆ ಅನನ್ಯ ಭಟ್ಟು ಸಹ ಬ್ರಾಹ್ಮಣರ ಹೆಣ್ಮಗಳು. ನೋಡಿ, ಆ ಬ್ರಾಹ್ಮಣ ಸಮುದಾಯ ಏನಾದ್ರೂ ಮಾತಾಡಿದ್ರೆ ಬೀದಿಗೆ ಬರುವಂತ ಬ್ರಾಹ್ಮಣ ಸಮುದಾಯ ಇದುವರೆಗೂ ಯಾಕೆ ಅಂತ ಪ್ರಶ್ನೆ ಮಾಡಿಲ್ಲ.
ಆಮೇಲೆ ಅವ್ನ್ ಸಿ ಟಿ ರವಿ ನೋಡಿದ್ರೆ ನಡೆದಾಡೋ ದೇವ್ರು ಅಂತ ಹೇಳ್ತಾನೆ. ಕುಡ್ಕ ನನ್ನ ಮಕ್ಳು ಇವರೆಲ್ಲ. ಒಂದು ಕಾಸು ಕೊಟ್ರೆ ಬೇಕಾರೆ ಯಾರನ್ನ ಎಂತ ಕ್ರೂರಿನ್ ಬೇಕಾದ್ರೆ ದೇವ್ರು ಅಂತೇಳಿ ಅವ್ರ ಹತ್ರ ಭಿಕ್ಷೆ ಬೇಯಿಸ್ಕೊಂಬಂದ. ಅದಕ್ಕೆ ಜನ ನೋಡಿ, ಆ ಚಿಕ್ಕಮಗಳೂರು ಜನ ಆ ಆ ಓಟಿನ ಏನೋ ಸೋಲ್ಸಿರೋದು. ಈ ಸತಿ ಬಿಜೆಪಿಯವರು ಕಿತ್ತಾಕ್ತಾರೆ ಅವನನ್ನ, ಅದ್ರಲ್ಲಿ ಏನೂ ಡೌಟ್ ಇಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವು ಆಯ್ಕೆ ಮಾಡಿದಂತ ಸರ್ಕಾರ, ನಾವು ಕೊಟ್ಟಂತ ಸರ್ಕಾರ ಸಾರ್ವಜನಿಕರ ಜೊತೆ ನಿಂತ್ಕೊಂಡಿಲ್ಲ. ಅಹಿಂದ ಲೀಡರ್ ಅಂತ ಹೇಳ್ಕೊಳೋ ಅಂತ ಸುಳ್ಳು ಸುಳ್ಳು ಮುಖವಾಡದ ಸಿದ್ದರಾಮಯ್ಯ ಯಾವ ಮಟ್ಟದ ಮುಖವಾಡ ಹಾಕೊಂಡಿದ್ದಾನೆ ಸಿದ್ದರಾಮಯ್ಯ ಅಂತಂದ್ರೆ, ಅಷ್ಟು ದೊಡ್ಡ ಮುಖವಾಡ ಹಾಕೊಂಡು ಅಹಿಂದ ಅಹಿಂದ ಅನ್ಕೊಂಡು ಹಿಂದುಳಿದ ವರ್ಗಗಳ ಓಟುಗಳನ್ನ ತಗೊಂಡು ಇವತ್ತು ಆ ಸೌಜನ್ಯ ಯಾರು, ಆ ಅನನ್ಯ ಭಟ್ ಯಾರು, ಆ ಸ್ಕೂಲ್ ಟೀಚರ್ ಯಾರು, ಒಕ್ಕಲಿಗರು, ಲಿಂಗಾಯತರು, ಕುರುಬರು, ಇಂಥ ಹೆಣ್ಣು ಮಕ್ಕಳಲ್ದಿರೆ ಎಲ್ಲರೂ ಕೂಡ ಅಲ್ಲಿ ಸತ್ತಿದ್ದಾರೆ, ಅಲ್ಲಿ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ. ಇಷ್ಟೆಲ್ಲ ಆದ್ರೂ ಕೂಡ ಒಂದು ಸರ್ಕಾರ, ಒಂದು ಎಸ್ ಪಿ, ಅವನು ಅವನ ಅವನ ಎಸ್ ಪಿ ಇರೋ ಲೆಕ್ಕ he should have written to government stating that ಏನೋ yes appoint in S C T S I T ಅಂತ ಮಾಡ್ಬೇಕಾಗಿತ್ತು. ಅವನು ಎಸ್ ಪಿಗೆ ನೂರು ಕೋಟಿ ಹಣ ಹೋಗಿದೆ ಅಂತೆ. ಸರ್ಕಾರದಲ್ಲಿರೋರ್ಗೆ ಹೆಚ್ಚು ಕಡಿಮೆ ಹನ್ನೆರಡು ಸಾವಿರ ಕೋಟಿಯಿಂದ ಹದಿನೈದು ಸಾವಿರ ಕೋಟಿ. ನಾನು ಹೇಳಿದೆ ಆವಾಗಲೇ ಒಂದೇ ಆಂಬುಲೆನ್ಸ್ ಅಂತ. ನನಗೆ ಬಂದ ಮಾಹಿತಿ ಪ್ರಕಾರ ಮೂರಕ್ಕೂ ಹೆಚ್ಚು ಆಂಬುಲೆನ್ಸ್ಗಳಲ್ಲಿ ಕರೆನ್ಸಿ ನೋಟುಗಳನ್ನ ತುಂಬ್ಕೊಂಬಂದು ಸರ್ಕಾರದಲ್ಲಿರೋ ಪಾದಕ್ಕೆ ಹಾಕಿ ಅವರು ಏನು ಎಸ್ ಐ ಟಿ ಮಾಡದಿದ್ದಂಗೆ ನೋಡ್ಕೊಳೋಂಥ ಕೆಲಸವನ್ನ ಈ ಈ ಬೇವರ್ಸಿ ರೇಪಿಸ್ಟ್ಗಳು, ಈ ಬೇವರ್ಸಿ ನನ್ನ ಮಕ್ಕಳು ಮಾಡಿದಾರಂತೆ. ಲೆಕ್ಕ ಹಾಕೊಳ್ಳಿ. ಹಾ, ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಒಬ್ಬ ರೇಪಿಸ್ಟ್ ರೇಪಿಸ್ಟ್ ಫ್ಯಾಮಿಲಿ, ಒಬ್ಬ ರೇಪಿಸ್ಟ್ ಫ್ಯಾಮಿಲಿ, ಒಬ್ಬ ಕೊಲೆಗಾರ ಫ್ಯಾಮಿಲಿ ಇಂಪಾರ್ಟೆಂಟ್ ಆಯ್ತು ಸರ್ಕಾರಕ್ಕೆ ಹೊರತು ಖಂಡಿತ ಆ, ಸಾಮಾನ್ಯ ಜನರ ನೋವು, ಆ ಹೆಣ್ಣು ಮಕ್ಕಳು ಆ ಆ ತನ್ನವರನ್ನ ಬಿಟ್ಟು ರೇಪ್ ಆಗಿ ಆ ರೂಮಲ್ಲಿ ಕೂಡ ಹಾಕಿ ಆ ಕ್ರೂರ ಮುಗು ಮೃಗಗಳ ತರ ಆ ಆ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿ ತದನಂತರ ಅವರ ಕುತ್ತಿಗೆಯನ್ನ ಇಸ್ಕಿ ಪ್ರಾಣ ತೆಗೆದು ಆಮೇಲೆ ಕೈಕಾಲು ಮುರಿದಾಕಿ ತದನಂತರ ಆ ಮೂಟೆ ಎಲ್ಲ ಹಾಕಿ ತಗೊಂಡೋಗಿ ಅನಾಥವಾಗಿ ಉಣಿದಾರಲ್ಲ. ಕಿಂಚಿತ್ತು ಈ ಅಹಿಂದ ಲೀಡರ್ ಅಂತ ಹೇಳ್ಕೊಳೋಂಥ ಸಿದ್ದರಾಮಯ್ಯ, ಓಟುಗಳು ತಗೊಳೋಂಥ ಸಿದ್ದರಾಮಯ್ಯ, ನಿಜವಾಗ್ಲೂ ಇವ್ರಿಗೆ ಮನುಷ್ಯತ್ವ ಅನ್ನೋದು ಇದೆಯಾ? ನಾನು ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನ ಮಗ ಅವರು ತಿರ್ಕೊಂಡಾಗ ನನ್ನ ಕಣ್ಣಲ್ಲಿ ನೀರು ಬಂತು. ಯಾಕೆ ಅಂತಂದ್ರೆ ಅದು ಮಾನವೀಯತೆ ಕಣ್ಣೀರಾಗಿತ್ತು. ಅದೇ ಮಾನವೀಯತೆ ಈ ಸಿದ್ದರಾಮಯ್ಯನಿಗಿಲ್ಲ. ಯಾಕೆ ಅಂತಂತಂದ್ರೆ ಅವ್ರುಗಳಿಗೆ ದುಡ್ಡು ಇಂಪಾರ್ಟೆಂಟು, ಅವ್ರುಗಳಿಗೆ ಅವ್ರ ಶಿಷ್ಯ ಅಂದ್ರೆ ಯಾವನೋ ದುಡ್ಡು ಇಸ್ಕೊಂಡಿರ್ತಾರೆ, ಒಂದ್ ಸಾವಿರ ಕೋಟಿ ಎರಡ್ ಸಾವಿರ ಕೋಟಿ ಅವ್ರ ಪರವಾಗಿ ಬಂದಿರ್ತಾರೆ, ಆ ಕೆಲಸ ಮಾಡ್ಲೇಬೇಕು. ಇಲ್ಲಿ ತುಂಬಾ ಸ್ಪಷ್ಟವಾಗಿ ಕಾಣಿಸ್ತಾ ಇರೋದೇನು ಅಂತಂದ್ರೆ ಸಾರ್ವಜನಿಕ ಹಿತಾಸಕ್ತಿಲಿ ಪೊಲೀಸರು ಕೆಲಸ ಮಾಡ್ತಾ ಇಲ್ಲ, ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ಖಂಡಿತ ಮಾಡ್ತಾ ಇಲ್ಲ. ಆಮೇಲೆ ಓಪನ್ ಆಗಿ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಈ ಧರ್ಮಸ್ಥಳದ ವಿಚಾರಕ್ಕೆ ಸರ್ಕಾರದ ಪರವಾಗಿ ಒಳ್ಳೆ ಕಲ್ಲು ಕಡ್ಡು ಅನ್ನೋ ಕಲ್ಲು ಬಂಡೆ ತರ ನಿಂತ್ಕೊಂಡಿರೋದು ಈ ದಣಿಗಳ ಪರವಾಗಿ ಡಿ ಕೆ ಶಿವಕುಮಾರ್. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಡಿ ಕೆ ಶಿವಕುಮಾರ್ ಒಬ್ಬ ಬಿಸ್ನೆಸ್ ಮೆನ್ನು, ಆತನಿಗೆ ಎಮೋಷನ್ಸ್ ಇಲ್ಲ, ಆತನಿಗೆ ಅಟ್ಯಾಚ್ಮೆಂಟ್ ಇಲ್ಲ, ಆತನಿಂದ ಯಾರು ಎಂ ಎಲ್ ಎನೂ ಇಲ್ಲ, ಆತ ಸಿ ಎಂ ಆಗೋದು ಇಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಗೆಲ್ಲೋದು ಇಲ್ಲ. ನಾನು ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ, ಡಿ ಕೆ ಶಿವಕುಮಾರ ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಈ ಒಂದು ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರದಲ್ಲಿ ಅವರ ಮೇಲೆ ಕ್ರಮ ಮಾಡಬೇಡ ಅಂತ ಅಡ್ಡಗೋಡೆ ಮೇಲೆ ನಿಂತ್ಕೊಂಡಿರುವಂತ ವ್ಯಕ್ತಿನೇ ಡಿ ಕೆ ಶಿವಕುಮಾರ್. ಇದನ್ನ ಹೇಳಕ್ಕೆ ನನಗೆ ಏನೂ ಕೂಡ ಆತಂಕ ಇಲ್ಲ. ಸ್ವತಃ ಡಿ ಕೆ ಶಿವಕುಮಾರೇ ಧರ್ಮಸ್ಥಳಕ್ಕೆ ಹೋದಾಗ ಹೇಳಿದಾನೆ, ದಣಿಗಳಿಗೆ ನನ್ನಂತ ನೂರ್ ಜನ ನಿಂತ್ಕೊಂತಾರೆ, ನಿನ್ನ ನಿನ್ನಂತವರೇ ಅವನಿಗೆ ನಿಂತ್ಕೊಬೇಕಾರದು. ಸಾಮಾನ್ಯ ಜನ ಕೈ ಸಿಕ್ಕಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಕರ್ನಾಟಕದಲ್ಲಿ ಯಾವ ಮಟ್ಟದ ಆಕ್ರೋಶ ಇದೆ ಜನಗಳಲ್ಲಿ ಅಂತಂದ್ರೆ, ಬೀದಿಲ್ ಸಿಕ್ಕರೆ ಹೊಡೆದಾಕ್ತಾರೆ. ಅವ್ರು ಮಾಡಿರೋ ಥರ್ಡ್ ಕ್ಲಾಸ್ ಕೆಲಸ, ಹೆಣ್ಣು ಮಕ್ಕಳನ್ನ ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ, ಗ್ಯಾಂಗ್ ರೇಪ್ ಮಾಡಿ, ಅವ್ರನ್ನ ಕತ್ತಿಸ್ಕಿ ಸಾಯಿಸಿ, ಅವರ ಹೆಣಗಳನ್ನ ಅವ್ರ ಮನೆಯವ್ರ ಕಡೆ ಸಿಕ್ಕದಿರ ಊತಾಕಿರುವಂತ ಕೆಲಸ ಇದೆಯಲ್ಲ, ಇದು ತುಂಬಾ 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 ಕ್ರೂರ ಕ್ರೂರ ಹತ್ಯೆ. ನಾನು ಆವಾಗ್ಲೇ ಧ್ಯಾನದಲ್ಲಿ ಕೂತ್ಕೊಂಡಾಗ ನಮ್ಮವ್ರು ಯಾರೋ ಒಂದು ವಿಡಿಯೋ ಮಾಡಾಕರು, ಅವ್ನು ಯಾರ್ಯಾರು ಹೇಳ್ತಾರೆ ಓ ಹುಚ್ಚಿಡ್ದಿದೆ ಅಂತ. ಅಲ್ಲೋ ಬೋಳಿ ಮಕ್ಕಳ ತಿಕಾ ಬಿಟ್ಕೊಂಡು ಬಂದು ಬೂದಿ ಬಳ್ಕೊಂಡು ಹಿಮಾಲಯದಿಂದ ಬಂದಿದ್ದೀವಿ ಅಂತ ಹೇಳ್ದವ್ರಿಗೆ ಅವ್ರ ಕಾಲ್ ನಮಸ್ಕಾರ ಮಾಡ್ತೀರಾ, ಅವ್ರ ಗಂಟೆಗೆ ನಮಸ್ಕಾರ ಮಾಡ್ತೀರಾ? ಅಂದ್ರೆ ಹಿಮಾಲಯದಿಂದ ಉತ್ತರ ಪ್ರದೇಶದಿಂದ ಬಂದ್ರೆ ಅವ್ರ ಗಂಟೆಗಳಿಗೆ ನಮಸ್ಕಾರ ಮಾಡ್ತೀರಾ, ಅವ್ರ ದೇಣಿಗೆ ಕೊಡ್ತೀರಾ, ಅವ್ರ ದೇವ್ರು ಅಂತೀರಾ, ಅವ್ರ ಅವತಾರಗಳು ನೋಡ್ತೀರಾ. ಮನೇಲಿ ಇಟ್ಟಾಕ್ತಾರೆ, ಯಾವ್ದೋ ಒಂದು ಕಿತ್ತೋಗಿರೋ ಮೊಬೈಲ್ ಕೊಡ್ಸಿರ್ತಾರೆ, ಪೊರ್ಕಿಗಳ ಜೊತೆ ಫ್ರೆಂಡ್ಸ್ಗಳ ಜೊತೆ ಎಣ್ಣೆ ಹೊಡ್ಕೊಂಡು ಗಾಂಜಾ ಹೊಡ್ಕೊಂಡು ಇಲ್ಲಿ ಟೈಮ್ ಪಾಸ್ಗೆ ಕೆರ ಕಿತ್ತೋಗುತ್ತೆ ಲೇ, ಕೆರ ಕೆರ ಕಿತ್ತೋಗುತ್ತೆ, ಕೆರ ಕೆರ ಕಿತ್ತೋಗುತ್ತೆ ನೋಡ್ರಿ, ಕೆರ ಕಿತ್ತೋಗುತ್ತೆ ಮಗನೇ. ಕ್ಯಾಬಿನೆಟ್ ಮಿನಿಸ್ಟರ್ಗಳನ್ನ ಬಿಡಲ್ಲ, ಸಿ ಎಂ ನ ಬಿಡಲ್ಲ, ನಿಮ್ಮಂತ ಪೊರ್ಕಿಗಳು ನನ್ ಶಾ. ನಾನು ಹೇಳ್ದಲ್ಲ, ನನಗೆ ಎರಡೆರಡು ಪರ್ಸನಾಲಿಟಿ ಇದೆ. Don't provoke my evil side. ನನ್ನ ಈವಿಲ್ ಸೈಡ್ ಅನ್ನು ಪ್ರೊವೋಕ್ ಮಾಡಿದ್ರೆ I will go to any extent. ಈ ಸಾವುಗಳಿಗೆ ನ್ಯಾಯ ಸಿಗಬೇಕು. ಪಾಪ ಅವನು ಯಾರೋ ಸಮೀರು, ಮಹೇಶು, ತಿಮ್ರೋಡು, ಅವ್ರ ವಯಸ್ಸಾಗಿದೆ ಪಾಪ, ಅವ್ರುಗಳ ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ. ಇವತ್ತು ಈ ವಿಚಾರ ಜೀವಂತವಾಗಿದೆ ಅಂತಂದ್ರೆ ಮಹೇಶ್ ಅಂತವ್ರು, ಆಮೇಲೆ ಸಸ್ಪೆಂಡೆಡ್ ಪೊಲೀಸ್ ಆಫೀಸರ್ ಗಿರೀಶ್ ಮಟ್ಟಣ್ಣವರು, ಇವರೆಲ್ಲ ಕಾರಣ. ಇಲ್ಲಾಂದ್ರೆ ಈ ವಿಚಾರ ಇಲ್ಲಿವರೆಗೂ ಜೀವಂತವಾಗಿರ್ಲಿಲ್ಲ, ಮೊಂಡು ಬಿದ್ದು ಜೀವಂತವಾಗಿ ಮಡಗಿದ್ದಾರೆ. ನಮ್ ಕೈಲಾಗಿದೆ ನಾವು ಮಾಡ್ತಾ ಇದೀವಿ. ಸರ್ಕಾರ ತನ್ನ ಜವಾಬ್ದಾರಿಯನ್ನ ಮರೆತು ಆ ಬೇವರ್ಸಿ ಕೊಲೆಗಾರಗಳಿಗೆ ದುಡ್ಡಿಸ್ಕೊಂಡು ಹನ್ನೆರಡು ಸಾವಿರ ಕೋಟಿ ಅಂತೆ. ನನಗೆ ಯಾರೋ ಹೇಳಿದ್ರು ಬಂಡೆಗೆ ಮೂರ್ ಸಾವಿರ ಕೋಟಿ ಅಂತೆ, ಪರಂಗೆ ಐನೂರು ಕೋಟಿ ಅಂತೆ. ಸರ್ಕಾರದಲ್ಲಿರೋರ್ಗೆಲ್ಲ ಹಂಚವ್ರೆ, ಆಪೋಸಿಷನ್ ಅವ್ರಿಗೆ ಹಂಚಿದ್ದಾರೆ.
ಕುಮಾರಸ್ವಾಮಿ ನೋಡ್ರಿ, ಸಿಎಂ ಆಗ್ಬೇಕು ಅಂತ ಮಗನ್ ಕೈಯಲ್ಲಿ ಪ್ರಚಾರ ಮಾಡಿಸ್ತಾ ಇದ್ದ ಸಿಎಂ ಕುಮಾರ್ ಕುಮಾರಸ್ವಾಮಿ ಮಾಜಿ ಮಾಜಿ ಫಾರ್ಮರ್ ಚೀಫ್ ಮಿನಿಸ್ಟರ್ ಮತ್ತೆ ಪ್ರೆಸೆಂಟ್ ಕೇಂದ್ರ ಸರ್ಕಾರದ ಮಂತ್ರಿ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ರೀ. ಇಂಥವ್ರು ನಂಬ್ಕೊಂಡು ನೀವು ಓಟ್ ಹಾಕ್ತೀರಾ? ನಮ್ ಕುಮಾರಣ್ಣ, ನಮ್ ಸಿದ್ದರಾಮಯ್ಯ, ಅಹಿಂದ. ಯಾವ ಅಹಿಂದ ರೀ? ಡೋಂಗಿ ಸಿದ್ದರಾಮಯ್ಯ ಈತ, ಡೋಂಗಿ ಡೋಂಗಿ ಸಿದ್ದರಾಮಯ್ಯ. ಆ ಸಾಬರು ಆ ಆ ಸಾಬರುಗಳು ಯಾಕೋ ಯಾಕೋ ಮಾತಾಡ್ತಾ ಇಲ್ಲ. ಆ ಸಾಬರುಗಳೊಬ್ಬರಿಗೆ ಬೇಕಷ್ಟೇ ಅಯ್ಯಪ್ಪ. ಏನಕ್ಕೆ ಅಂತಂದ್ರೆ ಅವ್ರಿಗೂ ಗೊತ್ತಿಲ್ಲ, ಸಾಬರುಗಳಿಗೂ ಬೇರೆ ಆಪ್ಷನ್ ಇಲ್ಲ. ಮುಂಚೆ ಜೆ ಡಿ ಎಸ್ ಓಟ್ ಹಾಕೋರು, ಜೆ ಡಿ ಎಸ್ ನಿಂತೋಯ್ತು. ಜೆ ಡಿ ಎಸ್ ಇಂದ ಫುಲ್ ಕಾಂಗ್ರೆಸ್ ಶಿಫ್ಟ್ ಆಗವ್ರೆ. ಸಿದ್ದರಾಮಯ್ಯನ್ ಬಿಟ್ರೆ ಬೇರೆ ಯಾರು ಗತಿ ಇಲ್ಲ, ಕಾಂಗ್ರೆಸ್ ಬಿಟ್ರೆ ಗತಿ ಇಲ್ಲ. ಆದ್ರೆ ನಮ್ಮ ಹೇಳೋದೇನು ಅಂತಂದ್ರೆ, ನಾವ್ ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ನಮ್ದು ಐಡಿಯಾಲಜಿ ಯಾವುದೇ ಪಕ್ಷ ಆಗಿರ್ಲಿ, ಲೆಫ್ಟ್ ಆಗಿರ್ಲಿ, ರೈಟ್ ಆಗಿರ್ಲಿ, ನಾವು ಮಾಡ್ಬೇಕಾದ್ರೆ ಒಂದೇ ಒಂದು ಕೆಲಸ, ಮಾನ ಮನುಷ್ಯನಾಗಿ ಬಾಳೋದು ತುಂಬಾ important. If you break the values of humanity, then there is no point in living in this society. ನನ್ಗೇನು ಆಗ್ಬೇಕಾಗಿಲ್ಲ. ಈ ಸತ್ತಂತ ಹೆಣ್ಮಕ್ಳು ಯಾರೋ ನಮ್ ದೊಡ್ಡಮ್ಮನ್ ಮಕ್ಳಲ್ಲ, ನಮ್ ಚಿಕ್ಕಮ್ಮನ್ ಮಕ್ಳಲ್ಲ, ನಮ್ ರಿಲೇಟಿವ್ ಅಲ್ಲ, ಆದ್ರೂ ಕೂಡ ನೋವಾಗತ್ತೆ. ಕಾರಣ ಯಾಕೆ ಅಂತಂದ್ರೆ, ಯಾರೆತ್ತು ಮಕ್ಕಳ ಏನೋ, ಒಬ್ಬ ಡಾಕ್ಟರ್ ಆಗ್ಬೇಕು ಅಂತ ದೇವಸ್ಥಾನಕ್ಕೆ ಹೋದ್ರೆ ಅವಳನ್ನ ಎತ್ತಾಕೊಂಡೋಗಿ ರೇಪ್ ಮಾಡಿ, ಗ್ಯಾಂಗ್ ರೇಪ್ ಮಾಡಿ, ಅವಳನ್ನ ಸಾಯಿಸಿ ತಗೊಂಡೋಗಿ ಅಲ್ಲಿ ಮೂತಾಕಿದ್ರೆ ಏನಾಗ್ಬೇಕು? ಅವ್ರ ತಾಯಿ ವಯಸ್ಸಾಗಿರೋ ಸಮಯದಲ್ಲಿ ಏ ನನ್ನ ಮಕ್ಕಳದು ಅಸ್ಥಿ ಪಂಜರ ನೋಡಿ ನೋಡಿ ಅಸ್ಥಿ ಪಂಜರಗಳು ಮಾತಾಡುತ್ತೆ, ಸರ್ಕಾರ ಮೌನವಾಗಿದೆ. ಸಿದ್ದರಾಮಯ್ಯ ಎಂತ ಅಹಂಕಾರದ ಮಾತಾಡ್ದ ಗೊತ್ತಾ ಇವತ್ತು? ಏನ್ರಿ supreme court supreme court retired judge ಏನೋ ಅವ್ರು ಮಾತಾಡ್ಬಿಟ್ರೆ ಕೇಳ್ದವ್ರಿಗೆಲ್ಲ ಮಾಡಕ್ಕಾಗತ್ತಾ? ಏ ಸಿದ್ದರಾಮಯ್ಯನವ್ರೆ, ನೀವು ಸಿ ಎಂ ಆಗ್ಬೇಕಾರೆ, ಎಂ ಎಲ್ ಎ ಆಗ್ಬೇಕಾರೆ, ಮಿನಿಸ್ಟರ್ ಆಗ್ಬೇಕಾರೆ, ಸಾಮಾನ್ಯ ಜನರು ಮನೆ ಬಾಗಿಲಿಗೆ ಬಂದು ಡೆಮೋಕ್ರಸಿನಲ್ಲಿ ಓಟ್ ಕೇಳಿ, ಅವ್ರ ಹತ್ರ ಭಿಕ್ಷೆ ಬೇಡಿ, ಅವ್ರಿಗೆ ಸುಳ್ಳು ಹೇಳಿ, ಅವ್ರ ಕಾಲಿಗೆ ಬಿದ್ದು ಓಟ್ ತಗೊಂಡು ಇವತ್ತು ಯಾರ್ರೀ ಅದು ರಿಟೈರ್ಡ್ ಗೋಪಾಲ್ ಗೌಡ್ರು? ಯಾಕೆ ಯಾಕೆ ಕೇಳ್ಬಾರ್ದು? ರಿಟೈರ್ಡ್ ಜಸ್ಟಿಸ್ ಯಾಕೆ ಕೇಳ್ಬಾರ್ದು? ಯಾಕೆ ಡೆಮೋಕ್ರಸಿನಲ್ಲಿ ಅಧಿಕಾರ ಇಲ್ವಾ? ಏ ನೀವೇನ್ ರಾಜ್ಯನ ನೀನು? ಏ ಸಿದ್ದರಾಮಯ್ಯ, ನೀನೇನ್ ರಾಜನೇನಯ್ಯ? ನೀನೇನ್ ರಾಜನೂ ಅಲ್ಲ, ನಾವ್ ಯಾರು ಇಲ್ಲಿ ಗುಲಾಮರು ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ನೀನು ಇವರ ಚೀಫ್ ಪಬ್ಲಿಕ್ ಸರ್ವೆಂಟ್, ಕರ್ನಾಟಕಕ್ಕೆ ಅತಿ ಮುಖ್ಯವಾದಂತ ಸಾರ್ವಜನಿಕ ಸೇವಕ ನೀನು. ಅಷ್ಟ್ ಬಿಟ್ರೆ ಬೇರೆ ಏನೂ ಅಲ್ಲ. ನಿಂದ್ ಯಾವ್ದೋ ಆಸ್ತಿ ಮಾಡಿ ನಮ್ಗೆ ಯಾವ್ದು ಭಾಗ್ಯನೂ ಕೊಟ್ಟಿಲ್ಲ. ನಿನ್ನ ಋಣದಲ್ಲಿ ನಾವ್ ಯಾರು ತಿಂತನೂ ಇಲ್ಲ. ನಾವು ಓಟ್ ಹಾಕಿದೀವಿ, ನಿನ್ ಸರ್ಕಾರ ಆಗಿದೆ, ನಾವು ಟ್ಯಾಕ್ಸ್ ಕಟ್ತೀವಿ, ನಿನ್ ಸರ್ಕಾರ ನಡೆಯುತ್ತೆ, ಅಲ್ಲಿಗೆ ಬರುವಂತ ಟ್ಯಾಕ್ಸ್ ದುಡ್ಡನ್ನ ವಾಪಸ್ ಕೊಡ್ತೀಯಾ, ಅದಕ್ಕೆ ನಿನ್ನ ಹೆಸರು ಹೇಳ್ತೀಯ, ನಾನ್ ಕೊಟ್ಟೆ ಅಂತ. ನಿಂದ ಯಾವ್ದು ಆಸ್ತಿ ಮಾರಿ ಅಂತೂ ಕೊಟ್ಟಿಲ್ಲ. ಆಗಿರೋ ಹೆಣಗಳಿಗೆ ನ್ಯಾಯ ಕೊಡ್ಸೋ ಯೋಗ್ಯತೆ ಅಲ್ಲಂತ ವ್ಯಕ್ತಿಗಳು ನೀವು. ನಿಮ್ಮ ಸರ್ಕಾರ, ನಿಮ್ಮ ನಿಮ್ಮ ಸರ್ಕಾರದ ಮೇಲೆ ಹದಿನೈದು ಸಾವಿರ ಕೋಟಿ ಲಂಚ ಆರೋಪ ಇದೆ. ಆ ಬೇವರ್ಸಿ ನನ್ನ ಮಕ್ಕಳು ಕೊಲೆಗಾರರು ನಿಮ್ಗೆ ಹದಿನೈದು ಸಾವಿರ ಕೋಟಿ ಕೊಟ್ರು, ಅವನು ಎಸ್ ಪಿಗೆ ನೂರು ಕೋಟಿ ಕೊಟ್ರು, ಪೊಲೀಸ್ ಇಲಾಖೆನ ಕೊಂಡ್ಕೊಂಡಿಟ್ಟಿದ್ದಾರೆ, ಆಪೋಸಿಷನ್ವರ್ಗೂ ಚೆನ್ನಾಗಿ ತಿನ್ಸಿದ್ದಾರೆ, ಹಂಗಾಗಿನೇ ಯಾರೂ ಮಾತಾಡ್ತಾ ಇಲ್ಲ ಅಂತ ಆರೋಪ ಇದೆ. ಜನ ಕ್ಯಾಕರ್ಸ್ ಉಗಿತಾರೆ. ನಿಮಗ್ ತಾಕತ್ತಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀನ್ ಹೋಗಿ ಗೆದ್ಕೊಂಬ ಸಿದ್ದರಾಮಯ್ಯ, ಖಂಡಿತ ನೀನು ಸೋಲ್ತೀಯ. ಈ ಎಲ್ಲ ವಿಚಾರ ಹೇಳುತ್ತಾ ಓಕೆ, ಸುವರ್ಣ ನ್ಯೂಸು ಟೆಲಿಕಾಸ್ಟ್ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಬ್ರದರ್, ಮಾಡ್ತಾ ಇದ್ದಾರೆ, ಮಾಡ್ಲೇಬೇಕು. It has a national news. B B C investigation ಮಾಡ್ತಾ ಇದೆ, ನೀವು ನಂಬ್ತೀರಾ? ಆಲ್ರೆಡಿ ಇಂಟರ್ನ್ಯಾಷನಲ್ ಮೀಡಿಯಾ ಬೀಡಿ ಬೀಡ್ ಬಿಟ್ಕೊಂಡು they are investigating. ನಿಲ್ಸು ಅಂತೇಳಿ ಇವನ್ಗೆ, ಇವ್ನು ಎಸ್ ಪಿ ಹೇಳ್ತಾನಲ್ಲ, ನೀವು ಇನ್ವೆಸ್ಟಿಗೇಷನ್ ಮಾಡ್ರೆ ನಾವು ಎಫ್ ಐ ಆರ್ ಅಂತ. ಬಿ ಬಿ ಸಿ ನಿಲ್ಸು, ಬಿ ಬಿ ಸಿ ಆಲ್ರೆಡಿ ಬೀಡ್ ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಮೀಡಿಯಾ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ, ಹೋಗಿ ನಿಲ್ಸು ಅವ್ರನ್ನ ತಕತ್ತಿದ್ರೆ. ಮಾಧ್ಯಮದವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಭೀಮಾ ಆಲ್ರೆಡಿ ಹೆಣಗಳನ್ನ ಎಲ್ಲೆಲ್ಲಿ ಊತಿದ್ದಾನೆ ಅದರ ಒಂದು ಬ್ಲೂ ಪ್ರಿಂಟ್ ಅನ್ನ ಯಾರಿಗೆ ಕೊಡ್ಬೇಕೋ ಅವ್ರು ಕೊಟ್ಟಿದ್ದಾನೆ. ಭೀಮಾ ಎಷ್ಟು ಹೆಣಗಳು ಊತಿದ್ದಾನೆ ಅಷ್ಟು ಹೆಣಗಳ ಮಾಹಿತಿಯನ್ನ ಆಲ್ರೆಡಿ ಅದರ ಬ್ಲೂ ಪ್ರಿಂಟ್ ಅನ್ನ, ಅದರ ಮಾಹಿತಿಯನ್ನ ಯಾರಿಗೆ ಕೊಡ್ಬೇಕೋ ಅವ್ರು ಕೊಟ್ಟಿದ್ದಾರೆ. ಭೀಮಾ ಸತ್ರು ಅಷ್ಟೇನೆ ಆ ಹೆಣಗಳು ಎಲ್ಲಿ ಊತಿದೆ ಅಂತ ಆಲ್ರೆಡಿ ಅವನು ಸಂಬಂಧಪಟ್ಟವ್ರ ಕೈಲಿ, ಪೊಲೀಸರ ಕೈ ಕೊಟ್ಟಿಲ್ಲ, ಸಂಬಂಧಪಟ್ಟವ್ರ ಹತ್ರ ಈ ಎಂಟೈರ್ ಮಾಹಿತಿ ಇದೆ. This is a information. ಸರ್ಕಾರದ ಬಳಿ ಇಲ್ಲ, ದಣಿಗಳ ಬಳಿ ಇಲ್ಲ. ಲೇ, ನಾವ್ ಹೇಳೋದೇನು ಅಂತಂದ್ರೆ, ಈ ಅನ್ಯಾಯ ಸಾವುಗಳಿಗೆ, ಈ ಹತ್ ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಸಿಗ್ಲೇಬೇಕು. ಸಿಕ್ಕೇ ಸಿಗೋವರೆಗೂ ನಾನು ಮಲ್ಗಲ್ಲ, ಯಾರನ್ನೂ ಮಲ್ಗೋಕ್ಕೂ ಬಿಡಲ್ಲ. I will not allow the government to sleep. I will ensure justice to this. ನೋಡೋಣ. ಹ? ಏಯ್ ಸಂ ನಿನ್ನ ಸಂಪತ್ತಿಗೆ ನನ್ನ ಸವಾಲ್, ನಿನ್ನ ಸಂಪತ್ತಿಗೆ ನನ್ನ ಸವಾಲ್. ನಾವು ನೋಡಕ್ಕೆ ಸಾಮಾನ್ಯವೇ ಕಾಣಿಸ್ಬೋದು. I will finish. ಈ ಕೇಸ್ಗೆ ಒಂದು ಲಾಜಿಕಲ್ ಕನ್ಕ್ಲೂಷನ್ ಕೊಟ್ಟೇ ಕೊಡ್ತೀವಿ. ನೀವೇನ್ ಅನ್ಕೊಂಡಿದ್ದೀರಾ? ಸರ್ಕಾರ ಮಾಡ್ಕೊಂಡ್ಬಿಟ್ರೆ, ಮಿನಿಸ್ಟರ್ ಮಾಡ್ಕೊಂಡ್ಬಿಟ್ರೆ, ಪೊಲೀಸರು ಮಾಡ್ಕೊಂಡ್ಬಿಟ್ರೆ ತನಿಖೆ ನಡೀತಾ ಇದೆಯಮ್ಮ? ಆಲ್ಮೋಸ್ಟ್ ನೀವು ನಂಬ್ತಿರೋ ಇಲ್ಲೋ, ಒಂದು ಪ್ಯಾರಲಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನನ್ಗೆ ಹೇಳಕ್ ಏನು ಸಮಸ್ಯೆ ಇಲ್ಲ. ಈ ಪೋಲಿ ಪೊಲೀಸರನ್ನ ನಾವು ನಂಬೋದು ಇಲ್ಲ. ಯಾಕೆ ಅಂತಂದ್ರೆ ಇವರುಗಳು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಆರೋಪಿಗಳನ್ನ ಬಚಾವ್ ಮಾಡಕ್ಕೆ, ನಮ್ಮಂತವ್ರು ತನಿಖೆ ಮಾಡ್ತಾ ಇರೋದು. ನಾನು ಓಪನ್ ಆಗಿ ಹೇಳ್ತೀನಿ, ಏ ಎಸ್ ಪಿ, ನಾವು ಮಾಡ್ತಾ ಇದೀವಿ, ನಿನ್ ಮೇಲೆ ನಂಬಿಕೆನೇ ಇಲ್ಲ. ನಿನಗೆ ನೂರ್ ಕೋಟಿ ಬಂದೈತೆ ಮುಚ್ಚಕಕ್ಕೆ, ಪ್ರತಾಪ್ ರೆಡ್ಡಿನ ನಿನ್ನ ಹೆಸರು, ನಿನಗೆ ನೂರ್ ಕೋಟಿ ಬಂದಿದೆ ಅಂತ ನಮಗೆ ಮಾಹಿತಿ ಇದೆ. ಅದು ಸುಳ್ಳೋ ನಿಜ ಗೊತ್ತಿಲ್ಲ, ಬಟ್ ನಿನ್ ಬಿಹೇವಿಯರ್ ಮಾಡ್ತಾ ಇರೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ನಿನ್ ನೂರ್ ಕೋಟಿ ಬಂದಿದೆ ಅಂತ. ಯಾವ ಮುಖ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀಯಾ? ಯಾಕೆ ಅಪ್ಲಿಕೇಶನ್ ಹಾಕಿಲ್ಲ? ಬಾಡಿ ಎಕ್ಸ್ಹ್ಯೂಮೇಷನ್ ಯಾಕಪ್ಪ ಅಪ್ಲಿಕೇಶನ್ ಹಾಕಿಲ್ಲ? ಎಸ್ ಪಿ ಯಾಕೆ ಹಾಕಿಲ್ಲ? ನಿಮ್ ಪೊಲೀಸರು ಯಾಕೆ ಅವನ್ಗೆ ಅವನ್ಗೆ ಕಂಪ್ಲೇಂಟ್ ಯಾಕೆ ಪ್ರೊಟೆಕ್ಷನ್ ಕೊಟ್ಟಿಲ್ಲ? ಅಂಡರ್ the ಕಂಬ ಏನೋ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಕೆಳಗಡೆ ಟೂ ತೌಸಂಡ್ ಏಟ್ ಕೆಳಗಡೆ ಪ್ರೊಟೆಕ್ಷನ್ ಕೊಡ್ಬೇಕಲ್ಲ, ಯಾಕೆ ಕೊಟ್ಟಿಲ್ಲ? ಹೊಡೆದಾಕ್ಲಿ ಅಂತನಾ? ಅವನ್ ಸತ್ ಭೀಮಾ ಸತ್ರು ಕೂಡ ಅವನು ಅವನು ಆಲ್ರೆಡಿ ಮಾಹಿತಿಯನ್ನ ಅವನು ಅವನು ಆಲ್ರೆಡಿ ಯಾರು ಕೊಡ್ಬೇಕೋ ಅವ್ರ ಹತ್ರ ಮಾಹಿತಿ ಇದೆ. ಅವನ್ ಸತ್ರು ಕೂಡ ಈ ಹೆಣಗಳು ಹೊರಗಡೆ ಬಂದೇ ಬರುತ್ತೆ, ಆಮೇಲೆ ಎಕ್ಸುಮೇಷನ್ ಆಗೇ ಆಗತ್ತೆ. ನೀವು ನೀವು ಸಾವಿರಾರು ಕೋಟಿ ದುಡ್ಡು ಇಸ್ಕೊಂಡ್ರು ಕೂಡ ಈ ಬೇವರ್ಸಿ ಬೋಳಿ ನನ್ನ ಮಕ್ಕಳು ಜೈಲ್ಗೆ ಹೋಗೇ ಹೋಗ್ತಾರೆ. ಅದನ್ನ ತಪ್ಸಕ್ಕೆ ಯಾರು ಸಿದ್ದರಾಮಯ್ಯ ಕೈಲೂ ಸಾಧ್ಯ ಇಲ್ಲ. I tell you ನಾ, being A C M, even ಈ ಈ let him try. D K Shivakumar ಅಂತೂ ಕೈ ತೊಳ್ಕೊಂಡು ಹಿಂದೆ ಬಿದ್ದಿದಾರಂತೆ, ಯಾವುದೇ ಕಾರಣಕ್ಕೂ ದಣಿಗಳನ್ನ ಮುಟ್ಟಬಾರ್ದು ಅಂತ. ಈ ಎಂಟೈರ್ ಪ್ರೆಷರ್ ಡಿ ಕೆ ಶಿವಕುಮಾರ್ ಇಂದ ಬರ್ತಾ ಇರೋದು. ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ಗೆ ಸಾಮಾನ್ಯ ಜನರ ಬಗ್ಗೆ, ಆ ಹೆಣ್ಣು ಮಕ್ಕಳ ಬಗ್ಗೆ ಯಾಕೆ ಕನಿಕರ ಇಲ್ಲ, ಅದು ಕೂಡ ಗೊತ್ತಿಲ್ಲ. ನೋಡಿ, ಒಬ್ಬ ಮನುಷ್ಯ ಅದನು ಇಂಥ ಅನ್ಯಾಯ ಆದಾಗ ಆ ಅನ್ಯಾಯದ ವಿರುದ್ಧ ನಿಂತ್ಕೊಂತಾನೆ, ಇವರೆಲ್ಲ ಪರವಾಗಿ ನಿಂತ್ಕೊಂತಾ ಇದ್ದಾರೆ. ಸೂಟ್ ಕೇಸುಗಳು ಹೋಗಿದೆ ಅಂತ ನನಗನ್ನಿಸ್ತಾ ಇದೆ. ಧನ್ಯವಾದಗಳು.